ಕಾಲೇಜ್ಗೆ ಹೋಯ್ದ ಅವತ್ತು?
ಹೋಗಿದ್ನ ಅಣ್ಣ.
ಏ ಮತ್ತೆ ಏನ್ ನಿಮ್ ಹುಡುಗಿನ ಭೇಟಿ ಆದೇನೇನ್ ಹಂಗ ಬಂದೆ ಹೋಗಿ?
ಏನೋ ಅಂತೀಯಲ್ಲ, ನಮ್ಗೆ ಯಾವ ಹುಡುಗಿಯರ್ ಬೀಳ್ತಾರ ಹೆಂಗಂತೀವ ಮರಿ ಈ ತರ ಮಾತ ಮರತಿಗಿದ್ಯಪ್ಪ ನಮ್ ಆದ್ರೆ.
ಅಲ್ಲ ಅನ್ನ ಕುಂತಿದ್ದು ಮತ್ತೆ ಎಲ್ಲ ಅದಕ್ಕ ಹುಡುಗಿ ಅದಾಳ ಅಂತಂದು.
ಈ ಸುಳ ಮಗ ಇವ್ ಮತ್ ನಂಬ್ತೀಯ ನೀನ್?
ಹ್ಮ್ ಅಂತ ಇವನ ಹೇಳಿದ್ದಪ್ಪ ನನಗೆ. ಇಲ್ಲ, ಅವನ ಹೇಳಿದ್ನ, ಅದಕ್ಕೆ ಕೇಳಿದ್ನಪ್ಪ ನಾನ್ ನಿನ್ನ.
ಹೌದಾ ಲೇ, ಸುಳ ಹೇಳ್ತೇನೆ ಬೋಸಿ ಮಗ.
ಏ ಮಾಡಿದ್ದೆಲ್ಲ ಹೇಳಿ ನಾನು.
ಏ ಇಲ್ಲ, ಸುಳ ಹೇಳ್ತಾನ ನಮ್ಮ ಅಣ್ಣ. ಹಂಗೇನಿಲ್ಲ, ನಿಮ್ಮ ಹತ್ರ ಇರ್ತಾವ, ನೀವೇ ಅಣ್ಣ, ನಿಮ್ಮದೇನೈತಿ?
ಏನ್ಪಾ ಏನೋ ಗೊತ್ತಿಲ್ಲ ನನಗ ಅಂದ. ಬರ್ರಿ ಬರ್ರಿ, ಸಾಲೇಕರ ಹೋಗಿ ಮಾತಾಡೋಣ ಬರ್ರಿ, ಬಾಳ ದಿನ ಸಿಕ್ಕಿ ಎಲ್ರ ಹೋಗಿ ಸಾಲೇಕರ ಹೋಗಿ ಮಾತಾಡೋಣ.
ಹಾ ಆಯ್ತು ಅಣ್ಣ, ಒಂಬರಣ್ಣ ನಮ್ಗೆಲ್ಲ ದೋಸ್ತರು ಎಲ್ಲಾರು ಬರ್ರಿ ಅಣ್ಣ, ಒಂಬರ್ರಿ.
ಆಯ್ತು ಅಂಬರ.
ಬಿಡ್ರಿ. ಬಸ್ಸೆ ಆಗಲ್ಲಾರ ಅಲ್ಲಿ ರೋಡ್ನ್ಯಾಗ ನಿಂತ್ಕೊಂಡ್ ಮಾತಾಡ್ಕೊಂತಿದ್ವಿ. ಅಲ್ಲೇ ಜನ ಬರ್ತಾರನ್ನ ಇದಕ್ಕ, ಮತ್ತೆ ಜನ ಅವ್ರ ಇವ್ರು ಅಡ್ಡಾಡ್ತಾರನ್ನಕ ಅಲ್ಲಿ ಕೇಳಿದ್ನಲ್ಲ, ಮತ್ತೆ ನಿಂಗ್ ಹುಡುಗಿ ಅದಾಳ ಅಂತ ಹೇಳ್ಯಾನ, ಮತ್ತೆ ಇಲ್ಲ ಅಂತೆಲ್ಲೋ.
ಅಲ್ಲ ಬಸ್ ಮುತ್ತಣ್ಣ, ನನ್ ಮುಖ ನೋಡ್ರೆ ಗೊತ್ತಾಗತ್ತವ ನಿಂಗ ಅದ ಅಂತ ಅನ್ಕಂತೀಯ ನೀನ್? ನನ್ನ ಮುಖ ನೋಡ್ರೆ ಒಂದ್ ಹುಡುಗಿ ಎಲ್ಲ ನೋಡೋದಲ್ಲ, ಆಯ್ತು ಮತ್ ನೋಡಿಲ್ಲ ಅರ್ಥ ಹೋಗ್ಕೊಳ ನೋಡಿ ಅಂತ ಯಾವ ಮತ್ ಕೇಳ್ತೀಯ ನಾನು? ಸುಳ್ಳು ಕೇಳ, ಹೌದಲ್ಲ ಅಲ್ಲ ಅದ ನಂಗ್ ಹುಡುಗಿ ಹೇಳ ಸಿಂಹೇನ್ರ ಅಣ್ಣಗ.
ಏ ಮೊನ್ನೆ ಹೇಳಿದಲ್ಲ ಹುಡುಗಿ ಅದ ಅಂತ.
ಏ ಸಿಂಹ ಇಲ್ಲ ಸಿಂಹ ಯಾವ ಏ ಇದ್ರೆ ಹೇಳ್ಬಿಡ್ತಾವ ಸಿಂಹ, ಎಲ್ಲಿ ಐತಿ ಐತಿ ನಿಮ್ಗ ಐತಿ ಅಂತ ಹೇಳಿ.
ಮೊನ್ನೆ ಹೇಳಿದಪ್ಪ. ಈಗ ಇಲ್ಲ ಅಂತ ಹೇಳ್ತೀನಿ ಮೇಡಮ್.
ಏ, ಇಲ್ಲ ಅಣ್ಣ, ನಂದ ಯಾವ ಹುಡುಗಿ ಬೀಳ್ತಾರ ನಮ್ಗ ಮುಖ ನೋಡಿ ನೀನ.
ಇಲ್ಲಪ್ಪ, ಹುಡುಗಿಯರ ಇಲ್ಲ ಅನ್ನಕುಂತಿ, ಮತ್ತೆ ನಮ್ಗೀಗ ಸ್ಟಾರ್ ತಿನ್ನಂಗ ಐತಿ, ಈಗ ಸ್ಟಾರ್ ಅರ ಕೊಡ್ಸ ಒಂದೆರಡು.
ಒಂದ್ ರೂಪಾಯಿ ಇಲ್ಲ, ಒಂದ್ ಹಳ್ಳ ಸ್ಟಾರಿನ್ ಚೂರ್ನೇ ಇಲ್ಲ, ಏನಿಲ್ಲ ನನ್ ಹತ್ರ. ಇದು ಕೊಡಲ್ಲ ನನಗ, ನಿಕ್ಕಿನ ಹೆಚ್ಚಿಂದ ನನಗ.
ದಿನಕ್ಕ ಹತ್ತ ಹನ್ನೆರಡು ಸ್ಟಾರ್ ತಿಂತಿ, ಈಗ ಯಾಡಿ ಒಂದ್ ಸ್ಟಾರ್ ಇಲ್ಲ ಅಂತೆಲ್ಲೋ.
ಏ, ಇಲ್ಲ ಮುತ್ತಣ್ಣ, ಇದ್ರೆ ಕೊಡಕ್ ಏನೈತಿ ನಿನಗ ಹೆಚ್ಚಿಂದ? ಎಂತೆದ ಯಾರ್ಯಾರು ಕೊಡ್ತೀವಿ ಅಂತ ನೀನ್ ಕೊಡಲ್ಲ ನಾನು. ಹಾ
ಇದ್ದಿದ್ ನಾ ನೋಡಿನಿ, ಈಗ ಕೊಡ್ತೇ ಇಲ್ಲ ಅದನ್ನಾರ ಹೇಳ.
ಅದು ಮುತ್ತಣ್ಣ ಮಕ್ಕನ ಇರೋದು ಸ್ಟಾರ್ ನೀನ. ಹಾ
ಆಗಲೇ ನೋಡಿನಿ ಅಂಗಡಿ ತಗೊಳೋದು, ನನ್ಗ ಹೇಳ್ತಲ್ಲೋ, ನಾನೇನ್ ಹುಚ್ಚನ್ ಮಾಡ್ಬೇಕಂತ ಮಾಡಿ ಏನ್ ಸ್ಟಾರ್ ತಗೊಳ ನಾ ನೋಡಿನ ನಾಳೆ ಆಗಲೇ ಕೊಡ್ತೇ ಇಲ್ಲ ಅದನ್ನ ಹೇಳಪ್ಪ.
ತಗೋರೋ ಮರಿ, ಇರೋದ ಸ್ಟಾರ್ ಅದಾವು, ನಾನೊಂದು ನೀವೊಂದು ತಿನ್ನಂ ತಗೋ.
ಈಗ ನಮ್ಗೇನಿಲ್ಲ
ಇಬ್ರ ತಿಂತೀರನಪ್ಪ, ನಮ್ಗೆ ಕೊಡ್ತೀರಿ?
ಎರಡ್ ಸ್ಟಾರ್ ಅದಾವು, ಅಡ್ಜಸ್ಟ್ ಮಾಡ್ಕೊಂಡ್ ತಿನ್ನೋಣ ಅಂದ್ರ ತಿನ್ನನ್ರಪ್ಪ.
ಇಲ್ಲಪ್ಪ, ಈಗ ನಮ್ ಸ್ಟಾರ್ ಬೇಕು. ಈಗ ಹತ್ತು ರೂಪಾಯಿ ಕೊಡ್ರಿ, ನಾವ್ ತೊಗೊಂಬರ್ತೀವಿ.
ಅಪ್ಪ ತಿನ್ರಿ, ಒಂದ್ ಅಗಳು ಒಂದ್ ಚೂರು ಉಗುಳನ ತಗೋರಿ. ಹಾ, ಇವ್ರ ಐತಿ ತಿನ್ರಪ್ಪ, ಒಟ್ಟ ಉಗುಳಂತ ಇಲ್ಲ ನೋಡ್ರಿ.
ಏ
ತಮ್ಮ ತಮ್ಮ
ತಗೋರಿ.
ಇಲ್ಲ ಉಗುಳಿಲ್ಲ.
ಇಲ್ಲ ಹುಡುಗ.
ನಿಮ್ ತಾಯಿನ ಒಟ್ಟ ಉಗುಳಂತ ಇಲ್ಲ ನೋಡ್ರಿ.
ಏ ನಮ್ ತಾಯಿನಾಗ ಒಟ್ಟ ಉಗುಳಪ್ಪ.
ಹಾ, ನಮ್ ತಾಯಿ ಒಟ್ಟ ಉಳ್ತ.
ಹಾ ಆಯ್ತು.
ನಾವಿಬ್ರು ತಿನ್ನೋದ್ ಬಿಟ್ಟು ನಿಮ್ ಕೊಟ್ವಿ, ನೀನು ನೀವಿಬ್ರು ಸೇರಿ ಸಿಮ್ಮನ ಬಿಟ್ಟು ತಿಂದ್ರಲ್ಲೇ ಸಿಮ್ ತಿನ್ನೋದಿಲ್ಲ, ನೀವು ಕೊಡಕ್ ಬರಲ್ಲ ನಿಮ್ಗ ಅವ್ರಿಗೆ.
ಇಲ್ಲ ಪಣ ಅಂತ ಎಲ್ಲ ಮಾಡಂಗಿಲ್ಲ ಅವೆಲ್ಲ ತಿನ್ನಂಗಿಲ್ಲ.
ಏ, ಒಳ್ಳೆ ಒಳ್ಳೆ ವ್ಯಕ್ತಿ ನಮ್ಮ ಗ್ರೂಪ್ನ್ಯಾಗವ ನಮ್ ಸಿಂಹ ತಿನ್ನಂಗಿಲ್ಲ ಪಾಪವ. ಇವ್ರಿಬ್ಬರ ಕರ ಸ್ಟಾರ್ಟ್ ತಿಂದ್ರ ನಾನು ನೀನು ಸಿಂಹ ಮೂವರು ಉಳ್ದ್ವಿ.
ಹ್ಮ್ ಹ್ಮ್
ನಾವು ಒಂದ್ ಮೂರ್ ಸ್ಟಿಂಗ್ ತರ್ಸ್ತಂತ ರೊಕ್ಕ ಐತಿ, ಮೂವರ್ ಕಲ್ ಕೊಡಂಬ್ರಿ ಅವಳ.
ತರ್ಸ್ ತರ್ಸ್.
ಮತ್ ನಮಗ ಮತ್ತೆ
ಲೇ, ನೀವ್ ತಾಯಿ ಎಣೆ ಹಾಕಿರಿ, ಒಳ್ಳೆ ಏನು ಕೇಳಗಲ್ಲ ಅಂತಂದ್.
ಸಾಕು, ಬಾಯಿ ಮ್ಯಾಗ ಕೈ ಇಟ್ಕೊಂಡಿದ್ದು ಮುಚ್ಕೊಂಡ್ ಕುಂದ್ರಲ್ಲಿ.
ಮತ್ತಣ ಅಲ್ಲಿ ಒಂದ್ ಹುಡುಗ ಬರಕೈತಿ, ಕರ್ಲೆ ಸ್ಟಿಂಗ್ ತರಕಾಗ್ರ.
ಕರೆ ಕರಿಲೆ ತರ್ಸಾನ.
ಲೇ ಪೇ ಲೇ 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 ಹಾ ಬಾ ಬಾಯ್ ಬಾಯ್ಲೆ ತಮ್ಮ ಮೂರು ಸ್ಟಿಂಗ್ ತಗೊಂಬಾ. ಎಪ್ಪತ್ತೈದು ರೂಪಾಯಿ ಆಯ್ತು, ಐದು ರೂಪಾಯಿ ನೀತು ಎಂಬತ್ತು ರೂಪಾಯಿ ಆಯ್ತು, ವಾಪಸ್ ನೂರ ಇಪ್ಪತ್ತು ರೂಪಾಯಿ ತಗೊಂಡು ಜಲ್ದಿ ಬಾ ಹೋಗು.
ಸ್ಟಾರ್ ಕೊಟ್ಟವ್ರ ಐದ್ ರೂಪಾಯಿ ಸಂಬಂಧ ಬಿಡದಾಡಿ ಅವ್ರ ಇಪ್ಪತ್ತೈದು ರೂಪಾಯಿ ಸ್ಟಿಂಗ್ ಕೊಡಕ್ ಕುಂತಾರ ಹೊಡೆದ್ರ ನಮ್ ಜೀವನ ಅವ್ರ.
ನೋಡ್, ನಮ್ಗ ಐದ್ ರೂಪಾಯಿ ಇಪ್ಪತ್ತೈದು ಹಿಂಗ್ ಹೊಡದ್ರ ನೋಡ್ಲಿ ಯಾರು ನಮ್ ಜೀವ ತಗೊಂಡ್ರ ಈ ಸಲ.
ಹ್ಮ್ ಅಲ್ಲ.
ಊರ್ ಮಿಕ್ಕಿ ಸೋ ಮಕ್ಳು, ಬ್ಯಾಂಡ್ ಸೋ ಮಕ್ಳು, ಬೋಲ್ ಕಳಿಸುವ ಮಕ್ಳು ಬರ್ರಿ ಬರ್ಲಿ ಬರ್ಲಿ ಹೋಗಿ ಎದ್ದು ಹೋಗ್ಬೇಕತ್ತ ನಾವು.
ಡೈಲಿ ಫೋನ್ ಹಚ್ಚಿ ಕರ್ಸಾರ ನಮ್ನೇನ್ಲಿ ಇವತ್ ಫೋನ್ ಹಚ್ಚಲಾರ್ದ ಏನ್ ಫೋನ್ ಹಚ್ಚಿಲ್ಲ ಏನಿಲ್ಲ, ಬಂದ್ ಹೊಸರ್ ಇಲ್ಲೇ ಕುಂತಿರಲ್ಲೇ ನಮ್ಮನ್ನ ಬಿಟ್ಟು.
ಹಂಗಲ್ ಇರದ ನಾವ್ ಇಬ್ರು ಕಾಲ್ ತಲಿ ತಿಂತೀವಿ ಅಂತಂದ ಫೋನ್ ಹಚ್ಚಲ ಏನಿಲ್ಲ, ಸದ್ದಿಲ್ಲಾರ ಬಂದ್ ಕುಂತಾರ ಅವ್ರ.
ಹ್ಮ್
ಅದು ಅವ್ರ ಐಡಿಯಾ ಅದ.
ಹೌದೌದ್ ಮಾವ, ಅದ ಅದ ಬರಬರಿ. ಇವ್ರ ಆರ್ಟಿನ ಚೇಂಜ್ ಐತಿ ಅದ ನಮ್ಮನ್ನ ಬಿಟ್ಟ.
ಐಡಿಯಾ ಚೇಂಜ್ ಮಾಡಿ ತಾವ್ ತಾವ ಬಂದ್ ಕುಂತಾರ ನಮ್ ಬಿಟ್ಟ ಅವ್ರ ತಲಿ ತಿಂದ್ ಬಿಡ್ತೇವಲ್ಲ ಅವ್ ಬಂದ್ರ, ಅದಕ್ಕ ಮಾಡ್ಯಾರ ನೋಡ.
ಹಾ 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 ಹೌದೌದ್ ಮಾವ. ಹಾ
ಹ್ಮ್
ಫುಲ್ ಕುಡಿತಾರ ಮಕ್ಳು, ಕುಡ್ದ ಕಾಡ ತಮ್ಮ ಸ್ಟೋರಿ ಒಳ್ಳೆ ಮೇಲೆ ಲವ್ ಸ್ಟೋರಿ ಅದನ್ನ ಹೇಳ್ತಾರ.
ಹ್ಮ್
ಬದ್ಲಿ ಏನಾದ್ರ ಕೇಳ್ರಪ್ಪ, ಇಂಥ ಸ್ವಾಮಿ ಕರ್ಕೊಂಬಂದ್ ಏನ್ ಮಾಡೋದು, ಅದಕ್ಕೆ ಏನು ಹೇಳೋದ ಬಂದ್ವಿ ಸುಮ್ಮನೆ ಸ್ವಾಮಿ ಮಕ್ಳು ಅಂತ ಹೇಳಿ.
ಕರೆಯಲ್ಲೇ ಕೊಡಿ. ನಿಮಗ್ ಫೋನ್ ಹಚ್ಬೇಕನ್ನೋದ್ರಾಗ ನೀವ ಬಂದ್ರಪ್ಪ. ಫೋನ್ ಹಚ್ಚಿದ್ರು ಬರ್ತೀರಿ, ಹಚ್ಚಲಿಲ್ಲ ಅಂದ್ರು ಬರ್ತೀರಿ ಅನ್ನೋದ್ ಗೊತ್ತಿತ್ತು. ಆದ್ರ ಈಗ ನೀವ ಬಂದ್ರಿ ನೋಡು.
ಫೋನ್ ಹಚ್ಚಿದ್ರ ಬರ್ತೀರಿ, ಹಚ್ಚಲಿಲ್ಲ ಅಂದ್ರ ಬರ್ತೀರಿ ಅಂತ್ರಿ. ಅಲ್ಲಿ ಅಷ್ಟ್ ಇದು ಎಲ್ಲಾ ನಾವು ಖಾಲಿ ಊರಾಗ ಅಡ್ಡಾಡ್ತಿರ್ತೀವಪ್ಪ, ಒಂದ್ ಬರೇ ಮಿಸ್ ಕಾಲ್ ಕೊಟ್ರ ಸಾಕ್, ಬಂದ್ ನಿಮ್ ಮಗ್ಳು ಕುಂದಿರ್ತಿಲ್ಲ ಮತ್ತ. ಅಷ್ಟ ನಾವೇನ್ ಫುಲ್ ಬಿಜಿ ಇರ್ತೀವಿ ಏನ್? ನಮ್ದೇನ್ ದೊಡ್ಡ ವರ್ಕ್ ಐತಿ ನಾ ಲೋಮ.
ಇಲ್ಲೋ ಅವ ಮುತ್ತದನಲ್ಲವ ಸುಳ್ಳು ಸುಳ್ಳೆ ಏನವ ಇನ್ನೇಗ ಅವ್ರ ಅವ್ರು ಏನೇನ ಪರ್ಸನಲ್ ಆಗಿ ಕಿವ್ಯಾಗ ಮಾತಾಡ್ಕೊಂಡ್ರ ಅವ್ರ
ಹ್ಮ್ ಹೌದ್ ಹೌದ್, ಬಚ್ಚಂದ ಮುತ್ತನ ಮಾತ ಬ್ಯಾರೆ ಅದಾವು.
ಯಾರದವು ಇವ್ರು ಸುಮ್ನ ಖಾಲಿ ಮಂದಿ ಎದಕ್ ಬರ್ತಾರ ಅಂತ ಮಾತಾಡ್ಕೊಂಡ ಅವ್ರ.
ಹೌದ್ ಹಾ
ಬಾರ ಪಗರ ಹೋಗಂಬ ನಾವು.
ಏನಪ್ಪಾ ಪಂಚ ಪಾಂಡವ್ರ ಕುಂತ ಕುಂತ್ಕೊಂಡ್ ಆರಾಮ್ ನಮ್ ಬಗ್ಗಿನ ಡೈಲಾಗ್ ಕುಂತಿರಲ್ಲ, ಗೊತ್ತಾದ್ ನಮ್ ಎಂಟ್ರೆನ್ಸ್ ಆಗನ ಗೊತ್ತಾದ್ ನಮ್ಗೆ ಎಲ್ಲಾ ಸ್ಟೋರಿ. ಏನ್ ಹೇಳ್ರಿ, ಏನ್ ಮಾತಾಡ್ಕೊಂತಿದ್ರಪ್ಪ ನಮ್ ಬಗ್ಗೆ ಸಂಗುರಿ?
ಏನ್
ಹಾ,
ಬರ್ರಿ ನಿಮ್ ಬಗ್ಗೆ ಏನು ಮಾತಾಡಿಲ್ಲ ನಾವು, ಹಂಗೆ ಮಾತಾಡಕ್ ಕುಂತಿದ್ವಿ.
ಬರ್ರಿ ಬರ್ರಿ.
ಅಯ್ಯಯ್ಯಯ್ಯ, ನಿಮ್ ಮಕ ನೋಡೋಣ ಕಂಡ್ ಹಿಡ್ತೀವಿ ನಾವು. ಆದ್ ನಿಮ್ ಮಗದ ಓಟ ನೀವೆಲ್ಲಾ ಇಲ್ಲಿ ಬಂದು ಕುಂತ್ ಮಾತಾಡೋ ನಮ್ ತಲೆ ಕೂದ್ಲು ಹೋದ್ರಿ ಅವ್ಲಿ.
ಏನಿಲ್ ಬಾ, ಹಂಗೇನಿಲ್ ಬಾ,
ಇಲ್ಲ ಮಾವ,
ಹಾ,
ತೋರ್ಸ್ಕೊಂಡ್ ಏನ್ ಬೇಕಾರ ನೋಡಿ ಇಲ್ಲಿಗ ಕುದುರೆಗೆ ನೀವ್ ಏನೇನ ಮಾತಾಡಿದ್ರ ನಮ್ಗ್ ಗೊತ್ತಾಗಲ್ಲ ಅಂತ ಮಾಡ್ರಿ ನೀವು.
ಕುಂದ್ರ ಬಾ.
ಇಲ್ಲ ಮಾವ, ನಿಮ್ ಬಗ್ಗೆ ಏನ ಮಾತಾಡ್ತೇವೆ? ದೇವ್ರಂತ ಮನುಷ್ಯರ ನಮ್ಮ ಊರ ನೀವು ಸರ್ ಎಲ್ಲಿ ಹುಡುಕಾಡ ಸಿಗಲ್ಲ ಮಾವ.
ಮಾತಾಡ್ರಪ್ಪ ಮಾತಾಡ್ರಿ. ಇವ್ರ ಏನ ಖಾಲಿ ಮಂದಿ ಅಂತ ಮಾತಾಡಕುಂತಾರ, ಮಾತಾಡ್.
ಅಲ್ಲಪ್ಪ, ಈಗ ದೇವ್ರ ದೇವ್ರ ಅಂತನ ನಮ್ ದೇವ್ರ ನಾವ್ ಇಟ್ರಿ, ನಮ್ಗೆಲ್ಲಾ ಗೊತ್ತಿದ್ದು ಅದ. ಏನ್ ದೇವ್ರ ದೇವ್ರ ಅಂತ ಮಾ ಮಾವ ಅಂತ ಕರಿತೀರಿ, ಯಾರು ತಂಗಿ ಕೊಡಕ ರೆಡಿ ಇಲ್ಲ. ಏನ್ ಮಾಡೋಣ ಹೇಳ ಅಂದಾರ. ಹಾ, ಬಾ ಮಾವ ಕುಂದ್ರಮ್ಮ. ಏನ್ ನಮ್ ಹುಡ್ರ ಎಲ್ಲಾ ನಮ್ ಬಗ್ಗಿನ ಮಾತಾಡೋಣ ಗೊತ್ತಿದ್ದ ಐತಿ.
ಅವ್ರಾಗ ಇದ್ ಮಂದಿ ಅಲ್ಲೇ ಇರ್ಲಿ, ನಾವ್ ಇಲ್ಲಿ ಕುಂದ್ರಂಬ.
ಆ ಕುಂದ್ರಮ್ಮ, ಏನ್ ಏನ್ ಮಾತಾಡ್ತಾವ ಹುಡ್ರ ಎಲ್ಲಾ ಗೊತ್ತಾಗ್ಬೇಕ್ ನಮ್ಗೆ ಇವತ್ತಿಲ್ಲ ಎಲ್ಲ.
ಹಾ, ಹೇಳ್ಬಿಡ್ರಪ್ಪ, ಏನೇನ್ ಮಾತಾಡ್ತಿದ್ರಿ ಉಸ್ರು ಕಲ್ತ?
ನಿಮ್ ಬಗ್ಗೆ ಆದ್ರ ಒಂದ್ ಸ್ವಲ್ಪ
ನಿಮ್ ಬಗ್ಗೆ ಅಂತ ಏನು ಮಾತಾಡಿಲ್ಲಪ್ಪ ನಾವು.
ಏನ್ ಮಾತಾಡಿಲ್ಲ ಅಂದ್ರ ಮತ್ ಕಿವ್ಯಾಗ ಏನ್ ಹೇಳಿದ್ವು ಮುತ್ತಪ್ಪ?
ನಾವ್ ಬ್ಯಾರೆ ಮಾತಾಡಕ್ ಕುಂತಿದ್ವಿ, ನೀ ಅಷ್ಟ್ರೊಳಗ್ ನೀವ ಬಂದ್ರಿ. ನಿಮ್ ಬಗ್ಗೆನ ಅಂತ ನೀವ ತಿಳ್ಕೊಂಡಿರಪ್ಪ.
ಹೌದಾ?
ಇಷ್ಟ.
ಹ್ಮ್, ಆಯ್ತ್ ಸರಿ.
ಏ ಹಂಗ ಹೇಳ್ಬೇಡ್ರಪ್ಪೋ, ನಾವು ಬರೋಣ ಅಲ್ಲಿ ಅಲ್ಲಿ ಬರೋಣ, ನಿಮ್ ಬಗ್ಗೆ ನಾವ್ ಮಾತಾಡ್ಕೊಂತ ಬಂದೀವಿ, ನಮ್ ಬಗ್ಗೆ ನೀವ್ ಮಾತಾಡ್ಕೊಂಡ್ ಕುಂತ್ರಿ ಅನ್ನೋದ್ ನಮ್ಗ್ ಗೊತ್ತಿದ್ದೈತಿ. ಯಾಕ್ರಿ ಮಾವ? ಹಾ, ಎಲ್ಲಾ ಎಲ್ಲಾ ನಮಗ್ ಗೊತ್ತಾಗಿಬಿಟ್ಟವು ಸ್ಟೋರಿ ಎಲ್ಲಾ.
ಹೌದಾಳ, ಮಾತಾಡಕ್ ಗೊತ್ತಿದ್ರ ಹೇಳಿದ್ನಲ್ಲ ನಾನಲ್ಲ.
ನಮ್ ಬಗ್ಗೆ ನೀವ್ ಮಾತಾಡ್ಕೊಂತೀರ ಅನ್ನೋದ್ ಗೊತ್ತಿದ್ದೈತಿ. ಏನ್ ಮಾತಾಡಿದ್ರ ಅಂದ್ರ ಹೇಳ್ರಪ್ಪ ಅಂತ ನಾವ್.
ಮಾತಾಡ್ಬಿಡು, ಮಾತಾಡಿದ್ರ ಇದ್ದಿದ್ ಮಾತಾಡಿರ್ತಾರಲ್ಲ, ಎಲ್ಲಾರ್ದೇನ್ ಮಾತಾಡಲ್ಲ.
ಹೌದೌದ್, ಅದ ಬರಬರಿ ಬಿಡು ಮಾವ, ಆ ಮಾತ್ನು ಬರಬರಿ ಐತಿ.
ಇರ್ಲಿ ಬಿಡ, ಏನ ಸಣ್ಣ ಹುಡ್ರು ಮಾತಾಡೇ ಒಂದ್ ಬಿಡಣ.
ಹಾ.
ಯಪ್ಪ ಅಣ್ಣ, ಇನ್ನ ಇಷ್ಟೆಲ್ಲಾ ರೆಡಿ ಆಗಿ ಬಂದ್ರ ಎಣ್ಣೆ ಗಿಣ್ಣೆ ಏನು ಹೊಡೆದಿಲ್ಲ.
ಇನ್ನ ಟೈಮ್ ಆಗಿಲ್ಲಪ್ಪ, ಟೈಮ್ ಹಚ್ಚಿ ಒಡ್ಯಾನ ಅಂತಂದ್ ನಿಂತೀವಿ. ಏನ ನೋಡೋಣ ಅಂತ ಏನಾಕೈತಿ ಅಲ್ಲಿ.
ಅಲ್ಲೋ ಮಾವ, ನಾನ್ ಅಂತೀನಿ ಇವ್ರ ಹೊಸನ್ ಕರ್ಕೊಂಡ್ ಹೋಗಿ ಹೊಡೆದ್ ಬಂದ್ಬಿಡಣ ಅಂತೀನಿ ನಾ. ಏನಂತಿ ಈ ಮಾತಿಗೆ?
ಅವ್ರ ಉಸ್ರು ಕರ್ಕೊಂಡ್ ಹೋದ್ರ ರೊಕ್ಕ ಬೇಕಲ್ಲ ಅಷ್ಟ.
ರೊಕ್ಕಲ್ಲೋ ಮಾವ, ನಾವೆಲ್ಲ ಓಟಿ ಕ್ಯಾಂಡಿಡೇಟ್, ಅವ್ರ ಸ್ಪ್ರೈಟ್ ಕ್ಯಾಂಡಿಡೇಟ್ ಒಂದ್ ಇಪ್ಪತ್ ಇಪ್ಪತ್ತೈದು ರೂಪಾಯಿ ಕೊಟ್ಟು ಸ್ಪ್ರೈಟ್ ಕೊಡ್ಸಿದ್ರ ಅವ್ರೇನು ಕುಡಿಗಿಲ್ಲ ಅಂತಾರ ಹಾ,
ಏ ಸ್ಪ್ರೈಟ್ ಅಲ್ಲ, ಅಲ್ಲಿ ಅಲ್ಲಿ ಗ್ಲಾಸ್ ಬಿದ್ದೈತಪ್ಪ, ಎಣ್ಣೆನ ಹೊಡ್ದಾರ, ಸ್ಪ್ರೈಟ್ ಕುಡ್ದಾರ, ಸ್ಟಿಂಗ್ ಕುಡ್ದಾರ ಅನ್ಸಾಕ್ ನಂಗ್ ನೋಡಿದ್ರ.
ಏ ಅವ್ರ ಮಕ ನೋಡ್ರ ಹಂಗ ಕಾಣಗಲ್ಲ ನೋಡು, ಯಾರ ಮಕರ ಹಂಗ ನೋಡ್ರ ಅಂದ್ರ ಹಂಗ ಕಾಣ್ತಾವನ.
ಯಾರಿಗ್ ಗೊತ್ತು, ಮಕ ನೋಡಿ ಅಳ ಅಳತಿ ಮಾಡ್ಬೇಕಾಗತ್ತೇನ?
ಆ ಮಾಡ್ಬೇಕಾಗತ್ತ ಮಾವ.
ಸರಿಯಪ್ಪ ಅಣ್ಣ, ನಂದು ಕೆಲಸ ಐತಿ, ಕುರಿ ಬರ್ತಾವ ಹೋತ್ ನನಗ.
ಹೋಗಪ್ಪ ಹನುಮಪ್ಪ, ನಿಂದ ಎಲ್ಲಾ ಬಾಳ ಇದೈತಿ. ಅಲ್ಲೋ ಮಾವ, ಏನ್ ನಮ್ಮ ಹನುಮ ಏನ್ ಎಣ್ಣೆ ಹೊಡಸ್ತಾರಂತ ಕರಿತೀವಿ ಅನ್ನೋದಕ್ಕೇನ ಹಂಗ ನೆಪ ಹೇಳುವನ್ನ ಹೆಂಗ್ ಇದು?
ಇಲ್ಲೋ ದೋಸ್ತ, ಅವನು ಏನ ಕುರಿ ಬರ್ತಾವಂತ, ಕುರಿ ಈಗ ಅಟ್ಟೆಗ್ ಹಾಕ್ಬೇಕಲ್ಲ, ಅದಕ್ಕಂತ ಹೋದವ.
ಹ್ಮ್ ಹ್ಮ್
ಇಲ್ಲಿ ಹೋದಾರ ಅದಾರ, ಯಾರು ಬರ್ತಾರ ಕರ್ಕೊಂಡ್ ಹೋಗೋಣಂತ.
ಹೋಲೀಗ ನಮ್ಮಿಬ್ಬರಿಗೆ ಬ್ಯಾಸರ ಆಗತ್ ಮಾವ, ಇನ್ನೊಬ್ರ ಜೋರ್ ಮಾಡಿಕೆ ಯಾರನಾರ ಓ ನಡಿ, ಒಂದ್ ನಾಲ್ಕ್ ಮಂದಿ ಸೇರಿ ಕುಡ್ದ್ ಬರ ಮೂವರ್ಲೆ.
ನಿಮ್ಮಂತ ನಾವು ಅಂಡ್ಗುಳ್ಕರಲ್ಲಪ್ಪ.
ಅಂಡ್ ಹುಡುಗ್ರಲ್ಲಪ್ಪ.
ಒಕ್ಕಿ ಮಾಡ್ಬೇಡ ಮಾವು.
ಏ ಬರ್ರಿ ಇಲ್ಲ, ಹಣ್ಣು ಕುಡ್ಕರಲ್ಲ ಅಂದ್ರೆ ಇಲ್ಲಿ ಗ್ಲಾಸ್ ಹೆಂಗ್ ಬಿದ್ದೈತು, ಕುಡ್ದ ಕುಂತರ ಕುಂತಲ್ಗ.
ಎಲ್ಲೆಲ್ಲ ಊರಿಗೆ
ಬಾ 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 ಬಾ.
ಹೆಂಗಪ್ಪ ಮಾವ, ನಾವೇನ್ ಮಾಡೋಣ ಈಗ?
ಏ ಮಾವ, ಅವ್ರ ಹತ್ರ ಹೋದ್ರ ಏನ್ ಮಾಡ್ಲಿಲ್ಲ.
ಹಾ. ಹಾ.
ನಡಿ ಅತ್ತ, ನಾವ್ರ ಇಬ್ರು ಸೇರಿ ಕುಡ್ದು ಬರ್ ನಡಿ, ಮತ್ತೇನ್ ಮಾಡೋಣ? ಅವ್ರ ಅಕ್ಕರ ನಮ್ಮನ್ನ ಬಿಟ್ಟು ಹೋದ್ರಪ್ಪ, ನಾವ್ರ ಇಬ್ರು ಕುಡಿಯ ನಡಿ.
ಅಲ್ಲೋ ಆತು, ಕುಡ್ದ್ ಬರೋದ್ ಆತು. ನಾ ಮಾಡಿದ್ರ ಆಗ್ಲೇ ತಟ ಮಾಡ್ತೀನಪ್ಪ. ಯಾಕಂದ್ರ ಮನ್ಯಾಗ ನಾನ್ ಹೆಂಡ್ತಿ ಬೈತಾಳ, ವಾಸನಿ ಬರ್ತೈತಿ.
ಹ್ಮ್.
ನೀನ್ ಹೋಗಾಗಿದ್ರ ನೀ ಒಬ್ಬತ್ ನೋಯ್ ಬಾ, ಬೇಕಾರ ನಾ ನಾಳೆ ಭೇಟಿಯಾರ ಹಾಕಿನಿ. ಇಲ್ಲಂದ್ರ ನೋಡಣ ಅಂತ ಮುಂದಲ್ ಮಾತ್ ಮುಂದ.
ಇದ ನೋಡಪ್ಪ ನಿಮ್ಮದು ನಿಮ್ಮದು ಮದುವೆ ಆದ ಪ್ರಾಬ್ಲಮ್ ಇದು. ಏನ್ ಅಂಜಿ ಅಂಜಿ ಹೆಂಗ್ ಜೀವನ ಮಾಡ್ತೀರ ಹೆಂಗಪ್ಪ?
ಮತ್ ಏನ್ ಮಾಡೋದು? ಹಂಗಲ್ಲ ಇರ, ಈಗ ಹೆಂಗಂದ್ರ ಅಂಜಬೇಕಾಕೈತಿ ಒಂದಲ್ಲ ಒಂದ್ ಟೈಮ್. ನಿಂದ್ ಮದ್ವೆ ಆಗಿಲ್ಲ, ನೀನ್ ಅಂಜಗಲ್ಲಪ್ಪ.
ಹ್ಮ್.
ಈಗ ನಮ್ಮದು ಮದ್ವೆ ಆಗೈತಿ, ನಾವ್ ಒಂದ್ ಸ್ವಲ್ಪ ಅಂಜಿ ನಡಿಬೇಕು, ಬೇಸ್ಕೊಂಡು ನಡಿಬೇಕು, ಎಲ್ಲದ್ರಾಗ ಇರ್ಬೇಕು. ದೋಸ್ತರು ಬೇಕು, ಇತ್ತ ಮನೆಯವ್ರು ಬೇಕು ದೋಸ್ತ.
ನೋಡಂತ ಮಾವ, ಮತ್ತೇನಪ್ಪ ಎಲ್ಲ ಅವ್ರ ಕೈ ಕೊಟ್ರ ನೀನು ಕೈ ಕೊಟ್ಟಿ, ನಮ್ದ ಏನೈತಿ ಹಾಗಾರ ನಾವ್ ಅಡ್ಡಾಡ್ಕೊಂಡ ಕುಡ್ದು ಬರ್ತೀವಿ, ಮತ್ತೇನೈತಿ?
ನಾನ್ ನಾನೇನ್ ಕೈ ಕೊಡಗಲ್ಲ ಹಂಗಲ್ಲ, ನಾನೇನ್ ಕೈ ಕೊಡಗಲ್ಲ.
ಹ್ಮ್ ಹ್ಮ್.
ಮತ್ತೆ ಈಗ ಗಾಡಿದ ಏನ್ ಮಾಡ್ತೇವೆ ಪಗರ?
ಮತ್ತೇ ಮಾವ, ಈ ಮಾವನಾರ ಬರ್ಲಿಲ್ಲ, ನಡ್ಕಂತ ಹೋಗ್ಯಾರ ಕುಡ್ದು ಬರ್ತೀವಿ. ಮತ್ತೇನ್ ಕುಡಿಯೋ ತಿಂಡಿ ನಮ್ಮದು?
ಮತ್ತೆ ಹಾಗಾರ ನಾನು ಹಾಗಾರ ನಾನು ಹೋಗ್ಲಿ ಹಾಗಾರ ಹೋಯ್ ಬಾ, ನಾಳೆ ಬರ್ತೀನಿ ನಾನು ಏನ.
ಕುಡಿಯೋ ತಿಂಡಿ ನಡ್ಕಂತ ಹೋಗಿ ಕುಡ್ದು ಬರ್ತೀವಿ. ಸರಿ ಸರಿ ಮಾವ.
ಸರಿಯಪ್ಪ ದೋಸ್ತ, ಹಾಗಾರ ಹೋಯ್ ಬರ್ತೀನಿ ನಾನು. ನೀ ಹೋಗಾಗಿದ್ರ ಹೋಯ್ ಬಾ ಹಾಗಾರ ಏನ.
ಎಲ್ಲಾರ ಅಕ್ಕರ ಬಿಟ್ಟು ಹೋದ್ರು, ಇವ್ರು ಬಿಟ್ಟು ಹೋದ್ರು, ಅವರು ಬಿಟ್ಟು ಹೋದ್ರು. ನಮ್ಮದಕ್ಕರ ಕುಡಿಯೋ ಚಟ ಇದ್ದಿದ್ದೈತಿ, ನಡ್ಕಂತ ಹೋಗಿ ಕುಡ್ದು ಬರಬೇಕ. ಸುಮ್ನೆ ನಡ್ಕಂತ ಹೋಗಿ ಕುಡ್ದು ಬರೋದ್ ಬೇಷ್ ಅಂತ ಅನ್ಸತ್ತಪ್ಪ. ಸುಮ್ನೆ ನಡ್ಕಂತ ಹೋಗಿ ಬಿಡ ನಡಿ ಅತ್ತಾಗ. ಏನ್ ಬಿಸಿಲು ನೋಡಿದ್ರ ನೆತ್ತಿ ಮ್ಯಾಗ ಬಂತು. ಇನ್ನ ನೋಡಿದ್ರ ಕುಡಿಯಕ್ ಹೋಗ್ಬೇಕಂತೀನಿ. ಹುಡ್ರು ನೋಡಿ ಬಿಟ್ಟು ಹೋದು, ಅತ್ತಾಗ ನೋಡ್ತನ ಇತ್ತಾಗ ನೋಡ್ತನ, ಗಾಡಿನ ಇಲ್ಲ. ಏನ್ ಮಾಡಕಪ್ಪ? ಯಾವ್ರ ಗಾಡಿ ಬರುತ್ತಾನ ಕಾಯಿಲೆ ಏನ್ ಸುಮ್ನೆ ನಮ್ಮದ ನಟರಾಜ ಸರ್ವಿಸ್ ಅಂತ ನಡ್ಕಂತ ಹೋಗ್ಬಿಡ್ಲಿ. ನೋಡನ್ ತಡ್ಕ, ಯಾವ್ರ ಗಾಡಿ ಬರ್ತಾನ ನಿಂತ್ಕೊಂಡ್ ನೋಡೋಣ. ಒಬ್ಬ ತಾಜ್ ಬಂದ ಕರ್ಕೊಂಡ್ ಯಾವ್ದ ಯಾವ್ರ ಗಾಡಿ ಬಂದ ಅಲ್ಲಿ ಕುಡಿಯಕರ ಹೋಗೋಣ ಇಬ್ರು ಸೇರಿ. ಇದನ್ನ ಡ್ರಾಪ್ ಕೇಳ್ ತಡ್ಕ.
ಈ ದಾರಿ ಬಂದ್ರೆ ಸುರ್ಪುರ್ದ ಒಂದ್ ಕಾರ್.
ತಬ್ಬು ಅಣ್ಣ, ತಬ್ಬು ಅಣ್ಣ, ಆಚೆ ಮಂದಿ ಮಾಡ್ದೆ ಮಾಡ್ತಾರ. ಬಾ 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 ಬಾ. ಇವ್ರು ಎಲ್ಲಿ ಕಾವಿಲ್ ಕುಂತ್ಕೊಂಡ್ ಕುಡಿಯೋದ್ ನಾವ್ ಎಷ್ಟೋ ಸಲ ನೋಡಿವಿ. ಸಣ್ಣ ಮಂದಿ ಎಲ್ಲಿ ಬಿಡಪ್ಪ ಇವ್ರ. ನಡ್ಕ ಮತ್ತೆ ಯಾವ್ರ ಬೇರೆ ಗಾಡಿ ನೋಡ್ಕೊಂಡ್ ನಿಂದ್ರ ತಡ್ಕ, ಯಾವ್ರ ಬಂದ ಬರ್ತಾವ. ಏನ್ ದಾರಿ ಏನು ಇದೇನು ಡಂಬರ್ ರೋಡ್ ಹಾಕ್ತಿವಿ, ಗಾಡಿ ಅಡ್ಡಾಡ್ಲಾರ್ದ ಮತ್ತೇನ್ ಅಡ್ಡಾಡ್ತಾವ. ಒಂದ್ ಗಾಡಿ ಬಂತು, ಇದಕ್ಕರ ಕೈ ಮಾಡನ್ ತಡ್ಕ. ತಬ್ಬು ಅಣ್ಣ, ತಬ್ಬು ಅಣ್ಣ.
ಎಲ್ಲಿಗಣ?
ಅಣ್ಣ, ಇಲ್ಲೇ ಸ್ವಲ್ಪ ನಮ್ ತಾಯರ್ಗೆ ಹುಷಾರಿಲ್ಲ ಅಣ್ಣ, ಹಾಸ್ಪಿಟಲ್ಗೆ ಹೋಗ್ಬೇಕು ಅರ್ಜೆಂಟ್. ಸ್ವಲ್ಪ ಹತ್ತ ಡ್ರಾಪ್ ಕೊಡೋ ಅಣ್ಣ ಒಂದಿಟ, ಪುಣ್ಯ ಬರುತ್ತೆ.
ಏನಾಗೈತ ನಿಮ್ ತಾಯಾರ್ಗೆ?
ಏನ್ ಹೇಳಿ ಅಣ್ಣ, ನಮ್ ತಾಯರಿಗೆ ಬಾಳ ಹುಷಾರಿಲ್ಲ. ಇಳಕಲ್ ಪಾಟೀಲ್ ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ಯಾರ. ಅಲ್ಲಿ ಹೋಗ್ಬೇಕಂತ ಬಾಳ ತನ ಕಾಯಕ್ ಕುಂತಿದ್ದೆ ಅಣ್ಣ. ದೇವ್ರ ಬಂದ ಬಂದ್ ನೋಡಿ ನೀನ.
ನಿಮ್ ತಾಯಿ ಬೇರೆ ಅಲ್ಲ, ನಮ್ ತಾಯಿ ಬೇರೆ ಅಲ್ಲ. ಬಾ ಅಣ್ಣ, ಬಿಟ್ಟು ಬರ್ತೀನಿ.
ಬಾ ಬಾ ಅಣ್ಣ, ಸ್ವಲ್ಪ ಅರ್ಜೆಂಟ್ ಐತಿ ಬಾ.
ಬಾಳ ಸೀರಿಯಸ್ ಐತಿ. ನಾ ಎರಡ್ ದಿನ ಆತ್ ಅಲ್ಲೇ ಅಡ್ಮಿಟ್ ಮಾಡಿವಿ. ಬಾಳ ಏನಾಗೈತಿ ಅಂತಂದ್ ಹೇಳವಲ್ರಪ್ಪ ಡಾಕ್ಟರ್, ಇಂತದಂತರ ಹೇಳವಲ್ರ. ಅದ ತಲಿಬೇನೆ ಆಗ್ಬಿಟ್ಟೈತಿ ಮರೆ. ಅದಕ್ಕ ಹೊಂಟೀನಿ ನೋಡಪ್ಪ ಈಗ ಸದ್ಯ. ಅದಕ್ಕಂತನ ಅರ್ಜೆಂಟ್ ಅರ್ಜೆಂಟ್ ಮಾಡಿ ಬಂದೆ. ಅದಕ್ಕ ಹೋಗ್ಬೇಕು ಈಗ ಹಾಸ್ಪಿಟಲ್ಗೆ.
ನಿಮ್ ತಯಾರ್ತಲ್ಲ ಯಾರದ್ರ ಅಣ್ಣ?
ಅಲ್ಲಿ ಅದಾರ, ನಮ್ಮ ಅಣ್ಣಾರ್ ಬಿಟ್ಟು ಬಂದೀನಿ. ನಾನಾಗ ಊರಾಗ ಬಂದಿದ್ದೆ, ಈಗ ಅದಕ್ಕಂತನ ಹೊಂಟಿದ್ ನಾನು.
ಬಾ ಬಾ ಅಣ್ಣ, ಬಿಟ್ ಬರ್ತೀನಿ.
ಹಾ, ಬಾ ಬಾ. ತಪ್ಪ ತಪ್ಪೇನ್ ಇಲ್ಲೇ, ತಪ್ಪ ತಪ್ಪೇನ ಇಲ್ಲೇ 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 ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ದು ಇಲ್ಲೇ ಇದ ಆಸ್ಪತ್ರೆ, ಇಲ್ಲೇ ಅಡ್ಮಿಟ್ ಮಾಡಿದ್ದೇನ ನಾ.
ಓ, ನಿನ್ನಂತ ಡ್ರಾಪ್ ತಬಾಕ್ ಗೋ ಮರ ನಡಿ, ನಿನ್ನಂತ ಡ್ರಾಪ್ ಹೋದ್ನಲ್ಲ.
ಬಾ, ನಾ ಒಂದ್ ನೈಂಟಿ ಕುಡ್ಕೊಂಡ್ ಹೋಗ್ ಬಾ. ಏ ಬಾರೋ, ಒಂದ್ ನೈಂಟಿ ಹೊಡಿ ಬಾ. ಅಂತ ಎಂತ ದೇವಸ್ಥಾನಕ್ಕ ಅಕ್ರ ಬಂದಿವಪ್ಪ, ನಮಸ್ಕಾರ ಮಾಡಿ ಒಳಕ್ ಹೋಗ್ಬಿಡಣ. ಮೆಂಬರ್ ಮಾವ ಇಲ್ಲೇ ಅದಾನ, ಆಗ ಒಂದ್ ನೈಂಟಿ ಸಿಗತ್ತಾನ. ನಮಸ್ಕಾರ ರೀ ಮೆಂಬರ್ ಮಾವ.
ನಮಸ್ಕಾರ ಅಳಗದ, ಯಾಕೆ ಬಾದ್ರ ಕಿತ್ತ ಬಂದಿಲ್ಲ?
ಒಂದ್ ನೈಂಟಿ ಹೊಡಿಬೇಕಂತ ಬಂದಿವ ಮಾವ, ಮತ್ತೆ ಒಂದ್ ನೈಂಟಿ ಹೇಳ, ಮತ್ತೆ ಇಲ್ಲೇ ಕುಂತ್ಕಂದಿ. ಏ ಮೆಂಬರ್ ಸಾಹೇಬ್ರು, ಒಂದ್ ನೈಂಟಿ ಹೇಳ್ರಿ.
ಒಳ್ಳೆಯ ನಾ ಅಲ್ಲೋ ನಮ್ಮ ಮಳೆ ಇದ್ದಿಲ್ಲ ವೀರೇಶ.
ಹಾ ಮಾವ, ನಾನ.
ಯಾಕೆ ನಿಮ್ ದಾರಿ ಈ ಕಡೆ?
ಏನ್ ಮಾ ಮಾಡ್ತಿ ಮಾವ, ಎಲ್ಲಾ ಎಲ್ಲಾ ಸಮಸ್ಯೆ ಆಗ್ಯಾವು, ಲವ್ ಫೇಲ್ಯೂರ್ ಆಗ್ಯಾವು, ಹಂಗಾಗಿ.
ಅಲ್ಲಿ ನಾಳೆ ನಿಮ್ಮ ಮಾವನ ಆಸ್ತಿನ ಹೇಳೆ ಮಗಳು ಕೊಡ್ಬೇಕಂತ ಮಾಡೇನಿ. ನನ್ ಕುಡಿತೀನಿ ಅಂದ್ರೆ ಹೆಂಗ್ ಹೇಳಿದ್ರು?
ಏನು ಹೆಂಗ್ ಅಳಿಯನಾರ ಕಷ್ಟ ನೀನ ಅರ್ಥ ಮಾಡ್ಕೋಬೇಕು ಮಾವ. ಈಗ ಅಳಿಯನಾರು ಎಲ್ಲಾ ನೂರೆಂಟ್ ಪ್ರಾಬ್ಲಮ್ ಇರ್ತಾವು.
ಏನ್ ಕಾಟ್ಲೆ ಹೇಳಿದ್ರು ಮಾಡ್ಬಾರ್ದು.
ಏ ಇರ್ತಾವಲ್ಲ ಮಾವ ನಿಮ್ ಮಕ್ಕಳ ಕಾಟ.
ಮಕ್ಕಳು ಕೊಟ್ಟಿಂದ ಹೇಳ, ದುಷ್ಟ ಚಟ ಮಾಡ್ಬಾರ್ಲೆ. ನಾವು ಕೆಟ್ಟಿವಂತ ನೀವ್ ಕೇಳ್ಬೇಡ್ರಿ.
ಇಲ್ಲ ಇಲ್ಲ ಮಾವ, ಹೇಳ ಹೇಳ, ಒಂದ್ ಟೆನ್ಷನ್ ಆಗೈತ್ ಮುಂಜಾನೆ.
ಹಾಗಾದ್ರೆ ಒಂದ್ ದೂರ ಇದು ಒಂದ್ ದೂರಿ ಹೊಡಿತ್ನಿ, ಹೊಡೆದ್ಮೇಲೆ ವಿಚಾರ ಮಾಡ್ತೀನಂತ ತಡಿ.
ಹಾ ಹಾ ಸರಿ ಸರಿ ಸರಿ, ಇಲ್ಲ ಹೊಡಿ ಹೊಡಿ ಮಾವ, ಹೇಳಕಂತ ಹೊಡಿ.
ಹೇಳ. ಹಾ ಹೊಡಿ. ಇದ್ರಾಗ ಮೈ ಯಾವದ ಹೇಳಿದ್ರು.
ಅದಕ್ಕ ಬಂದಿರೋದು ಮಾವ, ನಾನ ಮೈಮೆ ಟೆಸ್ಟ್ ಮಾಡ್ಬೇಕಂತಾನ ಬಂದಿನಿ ಈಗ ಇಲ್ಲಿಗೆ.
ಈಗ ಒಂದ್ ಬಿ ಪಿ ಕೊಡ್ತೀನಿ, ನೀ ಏನ್ ಕೊಡ್ತಿದಿ?
ಹಾ ಮಾವ.
ಆದ್ರ ಮನ್ಯಾಗ ಹೇಳ್ಬಾರ್ದ ಮತ್ತೆ.
ನಂಗ ಇಲ್ಲ ಮಾವ, ಹೇಳಗಿಲ್ಲ ನಂಗ, ಅದನ್ನ ಹೇಳ್ಬಿಡು, ಚಲೋ ಇರ್ತಿಲ್ಲ ಅದು.
ಏ ಸೂಪರ್.
ಹಾ ಹೇಳ ಹೇಳ ಮಾವ, ನಂಗೊಂದ್ ಕ್ವಾರ್ಟರ್ ಹೇಳ್ಬಿಡು.
ಇವತ್ತೊಂದ್ ದಿವ್ಸ ಕುಡಿಬೇಕ, ದಿನ ಇದ್ರ ಬರ್ಬಾರ್ದ ಮತ್ತೆ.
ಏ ಆತಾತ್ ಮಾವ, ಇನ್ ಮ್ಯಾಲ ಎಂದೆಂದ ಕುಡಿದಿಲ್ಲ. ಹಾ ಸರಿ ಮಾವ.
ಆಯ್ತು ಹೇಳ್ತು. ಒಂದ್ ಎರಡ್ ಬಿ ಪಿ ಕೊಡ್ರಿ ಎಳೆಗ.
ಹಾ ಮಾವ.
ಇದು ಬಿ ಪಿ ಕಣ.
ಹಾ
ಇದು ಏನ್ ಮಾಡ್ಬೇಕು? ಈಗ ಹಿಂಗ ಹಾಕ್ಯಬೇಕು. ಅರಿ ಅರಿ ಅದ್ರ
ಹಾ ಸರಿ ಸರಿ ತಮ್ಮ.
ಇದಕ್ಕ ಸೋಡಾ ಹಾಕ್ಯಬೇಕ. ಪೂರ ಸುಕ್ಕ ಪೂರ ಸುಕ್ಕ ಹಾಕ್ಬೇಡ.
ಹಾ ಮಾವ, ಹಾಕಿ ಹಾಕ್ ಹಾಕ್ ಮಾವ. ಪೂರಾ ಸುಖ ತಂದೇನ ಮಾವ?
ನಿನ್ನ ಒಂದ್ ಬೇಕಾದ್ರೆ ನಾ ಹಾಕ್ತೇನೆ, ಕೊಡಸ್ನ.
ಹಾ ಹಾಕ್ ಹಾಕ್ ಮಾವ. ಹಾ
ಹಾ, ಇವತ್ತೊಂದ್ ದಿವಸ ನಿಧನ ಗೆಟ್ಟರಾಗಲ್ಲಕ
ಹೆಂಗ ಮೂಗ್ ಮುಚ್ಚ ಕುಡಿಬೇಕನ ಹಂಗ ಕುಡಿಬೇಕು ಮಾವ?
ಮೂಗ್ ಮುಚ್ಬೇಡ, ಕೊಡಿ.
ಹಂಗ ಕುಡ್ಲೆ? ಹಾ ಸರಿ ಸರಿ ಮಾವ.
ಹಾ, ಇರ್ಲಿ.
ಬಾ ಬಾ ಬಾ.
ಪರಮಾನಂದ ಐತಿಲ್ಲ,
ಅಷ್ಟ ಕಾಕೈತಲ್ವ ಮಾವ,
ಅದ್ ರುಚಿನ ಹೆಂಗ ಹೇಳಿದ್ರ ಅದ.
ರುಚಿನಾಗಂದೆ.
ಹೌದೌದು, ಇದು ಪರಮಾತ್ಮನ ಬರದ ಕಳ್ಸ್ಯಾನ.
ಬಾ ಬಾ ಬಾ. ಆದ್ರ ಬಾರಿ ಐತ್ ಬಿಡು ಮಾವ, ಏನೋ ಒಂದಿಟ್ಟ ಆಗ ದುಃಖ ಮರ್ಯಾಕ ಒಂದ್ ಇದಾತ.
ಇವತ್ತೊಂದ್ ದಿವ್ಸ ಅಷ್ಟ ಮಾಡ್.
ಏ ಆತಾತ್ ಮಾವ, ಇನ್ ಮ್ಯಾಲೆ ಒಟ್ಟ ಕುಡಿಗಿಲ್ಲ. ಈಗ ನಿನ್ ಮುಂದೆ ಏನ್ ಕುಡ್ದ್ನಲ್ಲ, ಇದ ಲಾಸ್ಟ್ ನೋಡ್ ಮಾವ. ಇವತ್ ಒಂದಿನ ಕುಡಿದ್ರ.
ಇದು ಹರಿ ಬ್ರಹ್ಮ ಅಂತಾರಲ್ಲ, ಬ್ರಹ್ಮ ವಿಷ್ಣು ಮಹೇಶ್ವರ ಇದ್ರಲ್ಲ, ಬ್ರಹ್ಮ ವಿಷ್ಣು ಮಹೇಶ್ವರನ ಇದನ್ನ ತ್ಯಾಗ ಮಾಡ್ಯಾನಂತ.
ಹಾ ಮಾವ. ಎಣ್ಣಿನ್ ಮಾವ?
ಹ್ಮ್, ಎಣ್ಣಿನ.
ಹೌದಾ ಮಾವ?
ಈ ಕಲಿಯುಗದಾಗ ನೀ ಎಷ್ಟ್ರ ದುಡ್ಡು ಮಾಡ ನೆಮ್ಮದಿಲ್ಲ.
ಈಗ
ಈ ಏನ ಮಹೇಶ್ವರ ಕಣ್ಣಿಡ್ದನಲ್ಲ, ಇದು ಐತಲ್ಲ, ಇದು ಬಿಬ್ಬೆ, ಈ ಒಂದ್ ಹೊಡೆದ್ಯಾ ಇನ್ನೊಂದ್ ಕೇಳಿದಲ್ಲ, ಇನ್ನೂ ಯಾರ್ ಒಂದ್ ಬಾಕ್ಸ್ ಕೊಡತ್ ನಾನ ಏಟ್ರ ಇವತ್ತ ಕುಡಿಬೇಕ.
ಹಾ ಮಾವ. ಹಾ. ಹಾ ಮಾವ. ಹಾ ಮಾವ.
ಈ ಕಲಿಯುಗದಾಗ ಇದಕ್ಕಿನ್ನ ನೆಮ್ಮದಿ ಯಾವ್ದು ಇಲ್ಲ.
ಹಂಗಂದೆ ಮಾವ?
ಹೆಣ್ಣು ಹಣ್ಣು ಮಣ್ಣು ದುಡ್ಡು ಯಾವ್ದು ಬೇಕಾಗಿಲ್ಲ ಇದೇ ಇದ್ರ.
ಹಾ.
ಆದ್ರ ನಾನಿಂತ ಈ ದಾರಿ ಹಿಡಿಬೇಡ.
ಇಲ್ಲ ಇಲ್ಲ ಮಾವ, ಇವತ್ತು ಒಂದಿನ ಅದು ಸ್ವಲ್ಪ.
ಹ್ಮ್, ಆಯ್ತು, ಇವತ್ತು ಮಾಡ್ತ್ಯಾ ಏನ?
ಹಾ, ಇವತ್ತು ಮಾವ ಇದಕ್ಕ ಸರ್ವ ರೋಗಕ್ಕೂ ಸರಾಯಿ ಮದ್ದು ಅಂತ ಹಿರಿಯರು ಅವಾಗ್ಲಿಂದ ಹೇಳ್ಕೊಂತ ಬಂದಾರ, ಅದಕ್ಕಂತಾರ ಅಂದೇನ.
ಹೌದ್ ಹೌದ್, ಅದ್ ಏನ್ ಮಾತಾಡಲ್ಲ ಹಿರಿಯರ ಅವ್ರ ಬುನಾದಿ ಹಾಕ್ತಾರ ಅವ್ರ, ಮೂರ್ ಕುರ್ಗಿ ಬಿತ್ತಾರ ಅವ್ರ.
ಹಾ. ಹಾ.
ಬಿತ್ತಿ ಬೆಳ್ಕಂತ ನೋಡು, ಬೆಳಿ ನೋಡು, ಚಂದನ ಹುಡುಗಿ ನೋಡಂತಾರ. ಹುಡುಗಿಕಿನ ಬೆಳಕಿನ ಇದೇ ಐಶ್ವದ ಔಷಧ ಕುಡಿತೀಯ, ಒಂದಿನ ಎಂಜಾಯ್ ಮಾಡು, ಎಲ್ಲ ನಿನ್ ಟೆನ್ಷನ್ ಹೋಗುತ್ತಾ. ಆದ್ರ ಎಟ್ರ ಕುಡಿ ಹೇಳಿದ್ರ ಎತ್ ಇದನ್ನ ಇಟ್ಟ ಎತ್ ಹೇಳ್ತೀನಿ.
ಹೌದೌದ್ ಮಾವ.
ಆಮೇಲೆ ಬೇರೆ ವಿಷಯ ಹೇಳ್ತೀನಿ.
ಎತ್ಲ್ಯಾ ಮಾವ?
ಮೂಗು ಮುಚ್ಚಬೇಡ, ಕಣ್ಣು ಮುಚ್ಚು. ಎತ್ ಹ್ಮ್ ಯಾಕ ಹ್ಮ್ ಸಾಕಿಡ. ಮತ್ತೆ
ಆ, ಬಾ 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 ಬಾ.
ಮತ್ತೇನ್ ಪಾಳೆ ಚೆನ್ನಾಗಿದೆ, ಆರಾಮದೇ ಅಲ್ಲ?
ಚೆನ್ನಾಗಿದೆ ನೋಡ್ ಮಾವ, ಈಗ ಸ್ವಲ್ಪ ತಲೆ ಬಿಟ್ಟಾಗತ್ ನೋಡು.
ಯಾರ ಬೈಕ್ ಟ್ರಾಕ್ ಕೊಟ್ರಂತ ಇಳಿ ಶಂಗ ಓಡೋದ್ರಂತ ಅಲ್ಲಿ ನೋಡಿ.
ಹೌದ್ ನೋಡ್ ಮಾವ, ಕೈ ಮಾಡಿದ್ನೆ ಹುಡುಗವ ತಬ್ಲಿ ಇಲ್ಲ ಪಗ ಒಂದ್.
ಅಕ್ಷಯ ಬಂದ ಅಲ್ಲ, ನಾ ಅಲ್ಲಿ ಕುಂತಿದ್ದೆ ನೋಡಕತ್ತಿದ್ದೆ.
ಇಲ್ಲ ಒಂದ್ ನೈಂಟಿ ಹೊಡಿ ಬಾ ಅಂತಂದೇವ. ಹಾ.
ಅವ ಅಕ್ಷಯ ಬಂದ ಬರ್ರನ್ನ ಬಡ್ದ ಹಂಗ ಹೋದ್ನಲ್ಲ ಯಾರೋ ಹುಡುಗ.
ಆ ಹುಡುಗ ಇದು ಆ ರಾಮಪ್ಪ ಮಗ ಪ್ರಭು ಅಂತ ಅದನ್ಲ, ಅವ ಅವ ಒಂದ್ ನೈಂಟಿ ಹೊಡಿ ಬಾ ಅಂದ್ಯಾಗ ಹೋದ್ನಪ್ಪ.
ಏ ನಮ್ ತಮ್ಮ, ಏ ಮೊನ್ನೆ ಒಂದ್ ಕೋಳಿಗೆ ಹಾಕಿ ಬಿದ್ದಿದ್ನ, ಅದ ಹುಡುಗ ಏನ?
ಹಾ, ನಿಮ್ ತಮ್ಮನ. ಅದ ಹುಡುಗ ನೋಡ್ ಮಾವ.
ಹ್ಮ್, ಅದ್ ಹೇಳ್ತನ ತಗೋ, ನಾ ಎಲ್ಲಾ ಹೇಳ್ತ್ನ.
ಹಾ.
ಇನ್ನೊಂದ್ ಬೇಕ ನಿಂಗ?
ಇಲ್ಲ ಇಲ್ಲ ಮಾವ, ಸಾಕ್ ಇದು ಒಂದು ಇವತ್ತಿಗೆ ಸಾಕ.
ನಾನ ಮೆಂಬರ್ ಮುಂದ್ ಕುಂತ್ ಕುಡ್ಸ್ಯಾನ
ಏನಿಲ್ಲ ಮಾವ, ಇದು ಮಾವಳಿಯದ್ದು, ಇದು ಇದು ಮೆಂಬರ್ದ ಎಲ್ಲೆಲ್ಲಿ ಹೇಳಗಿಲ್ಲ ಮಾವ.
ಊರಾಗ ಯಾರಿಗೆ ಹೇಳ್ಬೇಡ.
ಆತಾತ್ ಮಾವ, ಎಲ್ಲೆಲ್ಲಿ ಹೇಳಗಿಲ್ಲ.
ಸರಿ ಹೇಳಿದ್ರ ಧನ್ಯವಾದಗಳು.
ಹಾ.
ಇನ್ನೊಂದ್ ಬೇಕನ?
ಇಲ್ಲ ಇಲ್ಲ, ಸಾಕ್ ಸಾಕ್ ಮಾವ ಅಷ್ಟ.
ನೀನ್ ಬಾಕ್ಸ್ ಹೇಳ್ಬಿಡ್ಲಿ.
ಇಲ್ಲ ಇಲ್ಲ, ಸಾಕ್ ಮಾವ, ಬರ್ಲ್ಯಾ ಮಾವ?
ಸರಿ thank you, ಧನ್ಯವಾದಗಳು.
ಹಾ, ಬರ್ತ್ ನೋಡ್.
Thank you, thank you.
ಹಾ. ಹಾ, ಸರಿ ಮಾವ.
ಅಲ್ಲೋ ಅಂಬ್ರೀಶ್, ಎಲ್ಲ ತಂದಿ ಸ್ನ್ಯಾಕ್ಸ್ ಇಲ್ಲಲ್ಲ.
ಸ್ನಾಕ್ಸ್ ನೆನಪಾಲಿಲ್ಲ ಅದ. ಇರ್ಲಿ ತಗೋರಿ, ಇದ್ರಾಗ ಮುಗಿಸ್ಕೊಂಡ್ ಹೋಗ್ಬಿಡನ್ರಿ. ನೀ ಯಾವಾಗ ಕುಡಿತಪ್ಪ ಈಗ?
ಈ ನನಗಂತ್ರ ಬಿರ್ಲಿ, ಇದು ಯಾರು ತೋರಪ್ಪ ನನ್ ಕೊಡಪ್ಪ.
ಆ, ಅದ ಅವಾಗಿರ್ಲಿ, ನನಗ ಐಬಿರ್ಲಿ ಹೇಳಪ್ಪ.
ಮತ್ತೆ ಇದು ಐತಲ್ಲ ನೈಂಟಿ, ಏನ್ ಮಾಡ್ತಿ?
ಅದು ಯಾವ್ದಾರ ಒಂದ್ ಬಕ್ರ ಬಂದ್ರ ಕೊಡಕ್ ಬರ್ತಾರ, ಯಾವ್ದಾರ ಬಂದೇ ಬರ್ತಾರ, ಕುಡಿಯಕ್ ಕುಂತೀವಿ ಅಂದ್ರ ಬಂದಾಗ ನೋಡಕ್ ಬರ್ತಾ.
ಹಾಗಾರ ಗ್ಲಾಸ್ ನೀವ್ ಇಬ್ರು ತಗೊಂಬ್ರಿ, ನಾನು ಇದ್ರ ಡ್ಯಾ ಇದನ್ನ ಮಾಡ್.
ಹ್ಮ್, ಆತಾಳಗಾರ ಅಷ್ಟ್ ಮಾಡಾಗಾರ ಅಕ್ಯಾನಂದ್ರ ಆಗರ ಅಕ್ಯಾರ ಅಕ್ಯಾರ ಆಡ್ತಾವಲ್ಲ ಮರಿ ಗಾಳಿಗೆ ಇವು ಒಂದ.
ಹ್ಮ್.
ಹಿಂಗತೆ ಕುಂತವ್ ಕುಡಿಯಕ ಪರಮಾನಂದ ನೋಡು.
ಹೌದು, ಹೊರ ಹೊರ ಬಿದ್ದು ಕುಡಿಬೇಕು. ಬಾರ್ನ್ಯಾಗ ಪಾರ್ನ್ಯಾಗ ಬಿದ್ದು ಕುಡಿದ್ರ ಐತಲ್ಲ, ಸುಮ್ನ ಸರಿ ಅಂದಿಲ್ಲ ಅದ.
ಏ ಕಾಟ್ ಬಿಡುವನ, ಅಲ್ಲಿ ಬಂದ್ರ ಯಾರ್ ನೈಂಟಿ ಕೊಡ್ಸು ಇವ್ರ ನೈಂಟಿ ಕೊಡ್ಸು ಅಂತಂದ್ ಬರೇ ಕಾಟ ಆಗ್ಬಿಡತ್ತ. ಅದಕ್ಕ ಇಂತ ತಗೊಂಬಂದ್ ಕುಡಿದ್ರೆ ಯಾರ್ದು ಚಿಂತೆ ಇಲ್ಲ.
ಹ್ಮ್, ಇರ್ಲಿತ್ತ ಏನು ಮಾಡಂಗಲ್ಲ.
ಯಾರ
ಆ ಒಡ್ರಿ ಹೊಡನ್ರಿ ಅಪ್ಪಗಾರ. ಹ್ಮ್, ತಗೋರಪ್ಪಗಾರ, ಒಂದಿಟ್ಟಿಟ್ಟು ತಗೋರಿ.
ತಗೋಪ್ಪ. ಏ
ಏನಕೈತೆ ಚಸ್. ಹ್ಮ್, ಏ ಬಾರಿ ಘಾಟ್ ಐತಪ್ಪ ಇದು. ನಾವು ಬಿಯರ್ ತಗೋಬೇಕಿತ್ ಬಿಡು ಎಮ್ನೂರ.
ಏನಪ್ಪಾ ಆತ ಒಬ್ಬರ್ನ ತಗೊಂಡ ನೋಡು, ಅದನ್ನ ಕಳ್ಸಿದ್ವಲ್ಲ.
ಹ್ಮ್, ಅವ ತಾನ ನಾಟಕ ಮಾಡ್ಕೊಂಡ್ ತಗೊಂಬಂದನವ.
ನಾನು ಏನು ಮುಟ್ಟಗಿಲ್ಲ, ನಾ ಇದು ಒಂದು ಹೊಡಿತೀನಿ.
ಹೌದಾ ಲಕ್ಷ್ಮಣ?
ಹ್ಮ್
ಆಗಲ್ಲ ಈರಪ್ಪ ದಾರೆ ಭೇಟಿಯಾಗಿದ್ನಪ್ಪ ಕುಡಿಯಾಕ ಹೋಗೋಣ ಅಂತಂದ.
ಹ್ಮ್.
ನಾನು ಅವನ್ ಜೊತೆಗೆ ಹೋಗ್ಲಿಲ್ಲ. ಅದಕ್ಕ ನೋಡಿದ್ರ ಏನ್ ಅನ್ಕಂತಾನೆ, ನಾವ್ ಎಲ್ಲಾರು ಬಂದ್ ನೋಡಿದ್ರ ಅದಕ್ಕ ದಾರ್ಯಾಗ ಒಂದ್ ಕುಂತೀವಿ.
ಆಗ ನನಗ ಅಲ್ಲಿ ಗಾಡಿ ಕೈ ಮಾಡಿದ ಅವ ಕೂಡ ಸರಿ ಇಲ್ಲ ಅನ್ನಕ್ ಬಿಟ್ಟು ಬಂದ್ಬಿಟ್ ನಾನು.
ಬಿಟ್ಟು ಬಂದ್ಬಿಟ್ಟೆ ನೀನಾಗಾರ.
ಹಾ,
ಮತ್ ಬರ್ತಾನೇನಪ್ಪ ಯಪ್ಪ ಅವಾಗಾರ ಬಾಳ ಮಾಡಿ ಬಂದ್ರ ಮತ್ ಹೊಡ್ಕಂತಾನವ.
ಏನ ಬಂದ್ರ ಇಲ್ಲಿ ಒಂದ್ ನೈಂಟಿ ಐತಿ, ಅದನ್ನ ಕೊಡಮಂತವ.
ನೈಂಟಿ ಐತಲ್ಲ.
ಅಷ್ಟ ಮಾಡ ನಾಗರ್. ಇದು ಎಷ್ಟರ ಐತಿ ಇಲ್ಲಿ ಈಗ ಇರೋದ?
ಎಕ್ಸ್ಟ್ರಾನ ಐತವ.
ಹ್ಮ್, ಆಗಾರ ಬಂದಂತ್ರ ಬರ್ಲಾಳ ನೋಡೋಣಂತ.
ಇದ್ರ ಇದು ಇಟ್ಟು ಕುಡಿ ನೀನು, ಏನ್ ನೀನು
ಹ್ಮ್, ಹೊಡ್ರಿ ಹೊಡ್ರಿ ಆಗಾರ.
ಆಯ್ತ್ ಮಾವ.
ಅವ ಬಂದ್ರ ಮತ್ತೆ ಊಟಕ್ಕೆ ಹಸ್ಕೊಂಡ್ ಕುಡಿತಾನವ.
ತಗೋ ನೀ ಇದು ಇದು ನೋಡಿ, ಇದು ಇದು ನೋಡಿ, ಅವ್ ನೈಂಟಿ ಕೊಡಕ್ ಬರ್ತಾ, ನಾ ಇದು ನೋಡಿದ್ನಿ.
ಹ್ಮ್, ಆತ.
ಬಂದ ಬಿಟ್ನಲ್ಲೋ ವೀರೇಶ.
ಬರ್ಲಿ, ಒಂದ್ ನೈಂಟಿ ಐತಲ್ಲ, ಹೊಡೆದ್ರ ರೊಕ್ಕ ಮರ.
ಆದ್ರ ಬಿಟ್ಟು ಬಂದ್ರ ಬಂದ್ಬಿಟ್ನಾವ. ಅದ್ ಒಂದ್ ನೈಂಟಿ ಕೊಟ್ಬಿಡಣ ಆತ, ಹೊಡದು ಅಲ್ಲಿ ಮತ್ತೇನ್ ಮಾಡ್ತಿ?
ಬಾ ಬಾ ವೀರೇಶ, ಬಾ ಬಾ, ನೆನ್ಸದ್ರಾಗ ಬಂದಿ ಬಾ.
ಎಷ್ಟ್ ತಗೊಂಡ ಬಂದಿದ್ದಾಗ ಇದೆಯಲ್ಲ ಮೆಲ್ಕ.
ಬೇಸನಕ್ಕೇನ ಒಂದ್ ಲೆಕ್ಕಕ್ ತೊಂದನ ಅನ್ಸತ್ತಪ್ಪ, ಅಂತ ಪರಿ ಜೋಲಿ ಹೋಗೋಲ್ಲ.
ನಿಚ್ಚಳಾಗಿದ್ದಾಗ ಅದನಪ್ಪ.
ನಿಚ್ಚ ಇದ್ದಂಗ ಅದಾನ.
ಏನು ಆಗಲೇ ಕೈ ಮಾಡಿದ್ರಂದ್ರ ಏನ್ ಕುಡ್ಕರ್ದ ಆಟ ಅಂತ ಅಂದ್ಬಿಟ್ಟು ಬಂದ್
ಬಾರಪ್ಪ, ಕುಂತ ಇಲ್ಲ.
ಹಾ, ಕುಂದ್ರ ಕುಂದ್ರ.
ಬಿಡಪ್ಪ. ಕರೆದ್ರ ಬರ್ತಿದ್ದಿಲ್ಲ ನಾನು.
ಇರ್ಲಿ.
ಅಲ್ಲಿ ಎಲ್ಲಾ ಮಂದಿಗಿಂದ ಇರ್ತಾರಪ್ಪ, ಕರ್ಕೊಂಬರ್ ಕುಡಿಯಕ ಅಂತಾರ. ನಾವ್ ಕಳೀಲಿ ಕುಡಿಯಾರ ಯಾವಾಗೊಮ್ಮೆ.
ಆಕ್ರಿ ಆಕ್ರಿ ಆಕ್ರಿ, ನಂಗ ಒಂದ್ ನೈಂಟಿ ಹಾಕ್ರಿ.
ನೈಂಟಿ ಕೊಟ್ಟು ಬಿಡಪ್ಪ ಆಯ್ತಕ.
ಆಯ್ತ್ ನೋಡ, ನೈಂಟಿ ಹೊಡಿ.
ಏ ಆಗಲ್ಲ, ನಿಶಾಗ ಏನೇನ್ ಬಿಡೋ ಬ್ಯಾಡ.
ನೈಂಟಿ
ಏ ಏನ್ ವಿಷಯ ಇಲ್ಲ ಪಸೆ ಇಲ್ಲ, ಹಾಕ್ರಿ ಒಂದ್ ನೈಂಟಿ ಹಾಕ್ರಿ, ಕೊಡ್ರಿ.
ನೈಂಟಿ ಹಾಕದ ಗ್ಲಾಸ್ ಹ್ಮ್ ಅದನ್ ಕೊಟ್ಟು ಬಿಡಪ್ಪ ಹಾಗಾರ.
ಗ್ಲಾಸ್ ಅನ್ನ ಕೊಟ್ಬಿಡಪ್ಪ.
ಹೊಡ್ ಬಿಡ್ರಪ್ಪ.
ಏನಾವ್ ತಗೊಂಡಿವಿ, ಹೊಡೆದ್ ಬಿಡ.
ಸ್ನಾಕ್ಸ್ ಏನಿಲ್ಲ ನೋಡಪ್ಪ.
ನಡೀತಾ ನಡೀತ್, ನಮ್ಗೇನ್ ಸ್ನಾಕ್ಸ್ ಇಲ್ಲ, ಹೊಡ್ ಬಿಡ್ರಿ
ಅವ್ನ್ ನಡಿತೈತಲ್ಲ, ಹಸಿಯದ ಕುಡಿತೇನವ.
ಅವ
ಸ್ನಾಕ್ಸ್ ಬೇಕಾಗಿಲ್ಲ ಅವಾಗ.
ಹೊಡ್ ಬಿಡ್ರಿ.
ತಗೋ, ತಗೋ.
ಹೊಡ್ರಿ ಅಲ್ಲಿ. ಹ್ಮ್,
ಮತ್ತೇನಂತೆಪ್ಪ ಲಕ್ಷ್ಮಣ?
ಏನಿಲ್ಲಪ್ಪ, ಖಾಲಿ ಅಲ್ಲ.
ಖಾಲಿಯ?
ಎಲ್ಲಿ ಹೊಂಟಿ ಹೇಳಿಯ?
ಎಲ್ಲಿಗಿಲ್ಲ ಆಗ ಇತ್ತ ಬಂದೆ, ಬಂದು ನಿಂತ್ಕಂದೆ. ನಿಂತ್ಕಂದಿಂದ ನೀವ್ ಕಂಡ್ರಿ, ಕರದ್ರಿ, ಬಂದ್ ನೋಡ್ ಮಾವ. ಏನ್ ಲಕ್ಷ್ಮಣ, ಹೊಡ್ರಿ ಹೊಡ್ರಿ.
ತಗೋ, ಕೊಡ್ರಪ್ಪ. ಯಾರ್ದೋ ಫೋನ್ ಅದು?
ಆಗಲೇಪ್ಪ, ಮೆಂಬರ್ ಸುರಂಗೋಡ ಒಂದ್ ನೈಂಟಿ ಹೊಡಿಸ್ಬಿಟ್ಟನ. ಎಲ್ಲಿ ಮತ್ತೆ ಒಳ್ಳೆ ನಂಗೆ ಹೊಡ್ಸ್ ಅಂತ ಕಂತ ಕುಂತ ನೀನು ಅದ್ನ ಹಚ್ಚ ಕುಂತಾನ ಒಳ್ಳೆ ಮಳೆ.
ಹೌದಾ?
ಹಾ,
ಎತ್ತರ ಎತ್ತ. ಯಾರ ಕಚ್ಚಿನ ಏನ್ ನೋಡು.
ಎತ್ತನ.
ತಗೋ ತಗೋ ಮಾಡ್ಲಕ್ ಬಿಡ್ರಿ ಆಮೇಲೆ.
ಅದಕ್ಕ ಆಗಿರ್ತೇನಂತ ನಾ ಅನ್ನಿ. ಹೊಡ್ರಿ ಹೊಡ್ರಿ, ಖಾಲಿ ಮಾಡ್ರಿ ಅನ್ನ.
ಏನೋ ಅನು ತನು ಇರ್ತಾವ, ಎತ್ತಿ ಮಾತಾಡ್ಬಿಡು ಒಮ್ಮರೆ.
ಆ ಯಾಕ್ ಬಿಡ್ಲಂದೆ?
ಎತ್ತಿ ಮಾತಾಡ, ಮತ್ತೆ ಅನು ತನು ಏನಾರ ಇರ್ತಾವ.
ಹೇಳೋ ಮಾವ.
ಫೋನ್ ಎತ್ತಕ ಬರ್ತಿಲ್ಲ, ಎಲ್ಲಿದೆ?
ಇಲ್ಲೇ ಇದ್ ಮಾವ, ಇಲ್ಲೇ ಕುಂತಿದ್ದೆ ಗುಡಿ ಕಟ್ಟಿಗೆ.
ಉತ್ಸವ ನಿಮ್ಮ ಅವ್ಗ ಆರಾಮಿಲ್ಲ ಬಾಲೆ, ಜಲ್ದಿ ಗೊತ್ತಾಗತ್ತಿಲ್ಲ ನಿಂಗೆ. ಜಲ್ದಿ ಬಾ, ಜಲ್ದಿ ಜಲ್ದಿ ಜಲ್ದಿ.
ಹೌದಾ ಮಾವ? ಓ ಸರಿ ಸರಿ ಮಾವ.
ಹಾ ಹಾ ಬಾ.
ಹಾ ಮಾವ.
ಏನು ನಿಮ್ ತಯಾರಿಗೆ ಆರಾಮಿಲ್ಲ ಅಂತ?
ಏನಂತ ವೀರೇಶ?
ನಮ್ಮ ಅವ್ಗ ಆರಾಮಿಲ್ಲ ಅಂತ. ಎಲ್ಲಿ ನಾ ನನ್ನ ಸುಳ್ಳು ಹೇಳಿದ್ನಲ್ಲ, ಅದ ನಿಜ ಆತೇನಂತಂದ್ ನಂಗ ಅನ್ಸತ್ತ.
ಕುಡಿಯೋ ಸಂಬಂಧ ಸುಳ್ಳು ಹೇಳಿ ಅಡ್ಡಾಡ್ತೀರಪ್ಪ ಎಲ್ಲ ನೀವು.
ಮಾಡ್ಬಾರ್ದು ಮಾವ, ಈ ಸುಳ್ಳು ಸುಳ್ಳು ಹೇಳಬಾರ್ದಂತ ಇವತ್ತು ಗೊತ್ತಾತ್ ನೋಡ್ ನಂಗ.
ನಡಿ.
ಯಾರ ಬೈಕ್ ಇದ್ರ ಕೊಡ್ರಿ ಮಾವ ಪಟ್ಟಣಗ.
ಬೈಕ್ ಇಲ್ಲಪ್ಪ ನಂದು.
ಬೈಕ್ ತಂದಿಲ್ಲಪ್ಪ ನಾವು.
ಮಾವ ನಿಂದು
ಬೈಕ್ ತಗೊಂಡ್
ಬೈಕ್ ನಾವ್ ತಗೊಂಡ್ ಹೋಗ್ಬಿಟ್ಟವ.
ನಿಮ್ದಾರ ಕೊಡು. ಆ ಬೈಕ್ ಇಲ್ಲ, ಎಂತ
ಬೈಕ್ ತಗೊಂಡ್ ಹೋದ ಪ್ರಭು ನಮ್.
ನೋಡಿ, ಯಾರನ್ನಾರ ಕೇಳತ್ತೆ.
ಪರಿಸ್ಥಿತಿ ಬಂತಪ್ಪ ಜನ ನೋಡಂತಾರ.
ಫೋನ್ ಮಾಡಿ ಯಾರಿಗಾರ.
ಕೇಳ್ದ್ನ ಕೇಳ್ದ್ನ ಕೇಳ್ತ್ನಿ ಯಾರು ಇಲ್ಲಂದ್ರ ಗಾಡಿ ಯಾವ್ರ ಬರ್ತಾವ ರೋಡಿಗೆ, ಅವನಾರ ನೋಡಿ ಕೇಳ್ಕೊಂಡ್ ಹೋಕ್ಕಿನಿ.
ಫೋನ್ ಹಚ್ಚ.
ಬರಲ್ಲ ಏನಾಗಲ್ಲ.
ಇಲ್ಲಿಲ್ಲ ಬರ್ಲಿ ಬರ್ನ ಮಾವ ಲಕ್ಷ್ಮಣ ಬರ್ನ.
ಹಾ, ಹೋಯ್ ಬಾ.
ಹುಷಾರ್ ಹೋಗ.
ಹಾ ಹಾ ಇಲ್ಲ ಇಲ್ಲ ಸರಿ ಬರ್ನ, ಅದಾವ ನಮ್ ತಲೆ ಅದ.
ಡ್ಯೂಟಿ ಬೇಕಾ?
ಹಾ
ನಿಮ್ ಬೈಕ್ ಇದ್ರಲ್ಲಿ ಕೊಟ್ಟು ಕಳಿಸ್ಬಿಡಕ್ಕಿಲ್ಲ.
ನನ್ ಬೈಕ್ ಇತ್ತಪ್ಪ, ಮುಂಜಾನೆ ಮಣ್ಣ ಎಲ್ಲಿಗೆ ಹೋಗ್ತೀನಿ, ಮೇವ್ ಮಾಡ್ಕೊಂಬರಕ್ ಹೋಗ್ತೀನಿ ಅಂತಂದ್ ತಗೊಂಡ್ ಹೋಗ್ಯಾನ, ಬಂದಿದ್ದಿಲ್ಲ, ಅದಕ್ಕ ನಾನ ನಡ್ಕೊಂಡ್ ಬಂದ್ಬಿಟ್ಟೆ.
ಹೌದಾ?
ಅವ್ರ ಕುಡಿಯಾಕ ಬರೇ ಬೈಕ್ ಕೇಳ್ತಾರಲ್ಲ ಕುಡಿಯಾಕ, ಅದ್ರ ಸಂಬಂಧ ಕೊಡಲ್ಲಪ್ಪ ಯಾರ ಬೈಕ್.
ಹ್ಮ್.
ನೋಡ್ ಯಾರು ಕೊಡಲ್ಲ.
ಹೌದ್ ಬಿಡು ಮರ್ಯ, ಕೇಳಕ ಒಂದು ಏನು ಎಂತ ಏನಾರ ಕಾರ್ ಇದ್ದಾಗ ಕೇಳಿ ತಗೊಂಡ್ ಹೋಗ್ಬೇಕಪ್ಪ.
ಎನಿ ಟೈಮ್ ರೋಡಿಗೆ ನಿಂತ್ಕೊಂಡ್ ಕೇಳಿದ್ರೆ ಯಾರು ಕೊಡ್ತಾರಪ್ಪ ಅವ್ರಿಗೆ ಬೈಕ್?
ಏನ ನೋಡೋಣಂತ ಮತ್ತೆ ಅವ್ನ್ ಮನೆ ಬರ್ದಂಗ ಬರ್ದಂಗ ಆಕೈತಿ.
ಅಲ್ಲಿ ನೋಡಕ್ ನೋಡಿ ನೋಡಿ ಯಾರ ಕೊಡ ಬರ್ತಾರ ಏನಾರ ಕರ್ಕೊಂಡ್ ಹೋಗ್ತಾರ.
ಹ್ಮ್. ಹಲೋ, ಇದು ಹತ್ತವಲ್ದು ನೋಡಂತರ ಬ್ಯಾರೆ ತರ ಟ್ರೈ ಮಾಡ. ಹಲೋ ಮಂಜ, ಲೇ ಸ್ವಲ್ಪ ಬೈಕ್ ಇದ್ರ ಕೊಡ್ಲೆ, ನಮ್ಮ ಹೋಗ ಆರಾಮಿಲ್ಲ, ಇಲ್ಲಿ ಕಲ್ಗೇರ ಹೋಗ್ಬೇಕಂತ ಮಾಡೀನಿ. ಹೌದಾ, ಬಿಜಿ ಇದೆಯಾ? ಹಾ ಸರಿ ಸರಿಯಪ್ಪ, ಹಾ ಸರಿ. ಬಾ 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 ಮಂದಿ ನಮ್ಗ ಟೈಮ್ ಇದ್ರಾದಾಗ ಬಾಳ ಟೈಮ್ ಸುಮಾರು ಐತ್ ನೋಡ್ ನಮ್ದು ಇವತ್ತು. ಮುತ್ತಗಚ್ಚ ನೀರು ಅವಾರ ತರ್ತಾನ. ಹಲೋ ಮುತ್ತ, ನಮ್ಮ ಅವ್ಗ ಆರಾಮಿಲ್ಲಿ ಎಡತಿದ್ರು ಹೋಗಬೇಕು, ಸ್ವಲ್ಪ ಇದೈತಿ ಅಂತಂದ್ ಹೇಳ್ಕುಂತಾರ. ಆ ಸ್ವಲ್ಪ ಬೈಕ್ ಇದ್ರ ಕೊಡ್ಲಿ ಮುತ್ತ. ಹಾ ಇಲ್ಲ ಬೈಕ್ ಹಂಗ ಮಾಡ್ಬೇಡ್ಲಿ ಮತ್, ಸ್ವಲ್ಪ ಅರ್ಜೆಂಟ್ ಐತಿ ನೋಡ್ಲಿ. ಸುಳ್ಳು ಹೇಳಕ್ ಕುಂತಿಲ್ಲ ಮುತ್ತ ಕರೆಂದ್ರ. ಹೌದಾ? ಹಾ ಸರಿ ಸರಿಯಪ್ಪ. ಥೂ, ನಾನು ಸುಳ್ಳು ಹೇಳಿದ್ದಕ್ಕ ಈ ಪರಿಸ್ಥಿತಿ ಬಂತೇನ್ ನೋಡ. ಸುಳ್ಳಿನ ಪರಿಣಾಮ ಇಷ್ಟು ಘೋರವಾಗಿರುತ್ತಂತ ಅನ್ಕೊಂಡಿದ್ದಿಲ್ಲ. ಗಾಡಿನೂ ಸಿಗೋಲ್ಲು, ಗಾಡಿನೂ ಕೊಡವಲ್ರು. ಏನಪ್ಪಾ ಎಂತ ಟೈಮ್ ಅಪ್ಪ ನಮ್ಮದು. ಹಾ.